ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಬೆಟ್ಟದ ನೆಲ್ಲಿಕಾಯಿ ಅಥವಾ ಗುಡ್ನೆಲ್ಲಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದಂತ ತೋರ್ಸಾತೇನಿ. ಈ ಥರ ಉಪ್ಪಿನಕಾಯಿ ನೀವು ಅಂಗಡಿ ಒಳಗೆ ತೊಗೊಂಡು ಬಂದ ತಿಂದಿರ್ತೀರಿ, ಆದ್ರೆ ಈ ಥರ ಉಪ್ಪಿನಕಾಯಿನ ಮನೆ ಒಳಗೆ ಯಾವ ರೀತಿ ಸುಲಭವಾಗಿ ಹಾಕೋದಂತ ನೋಡೋಣ ಬರ್ರಿ. ನಾ ಇಲ್ಲೇ ಒಂದು 10ರಿಂದ 12 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡ್ಕೊಳಕತ್ತೀನಿ. ಇಲ್ಲಿ ಮಾರ್ಕ್ ಇದಾವೆ ನೋಡ್ರಿ, ಅಲ್ಲಿ ನಾವು ಇದೇ ರೀತಿನ ಕಟ್ ಮಾಡ್ಕೋಬೇಕು. ಮಾರ್ಕ್ ಇರುವಲ್ಲಿ ಕಟ್ ಮಾಡ್ಕೊಂಡ್ರೆ ಈ ರೀತಿ ಆರಾಮಾಗಿ ನಾವು ಹೋಳ್ಗಳನ್ನು ತೆಕ್ಕೋಬೋದು. ನಿಮಗೆ ನಾನು ತೋರ್ಸಾಕತ್ತೀನಿ, ನೋಡಾತಿರ್ಬೋದು ನೀವು ಯಾವ ರೀತಿ ಬರತಾವ ಆರಾಮಾಗಿ ಅಂತೇಳಿ. ಎಲ್ಲ ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಇದೇ ರೀತಿ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡಿ ಇಟ್ಕೊಳತ್ತೀನಿ. ನಾನು ಈ ಬೀಜನ ಬಿಟ್ಟು ತೆಗೆದ್ಬಿಟ್ಟು ಸೈಡಿಗೆ ಇಡಾತೀನಿ. ಎಲ್ಲ ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಕಟ್ ಮಾಡ್ಕೊಂಡಿದ್ದಾಗೈತಿ. ಸೊ ನಾ ಇವಾಗ ಇದನ್ನ ಸೈಡಿಗೆ ತೆಗೆದು ಇಟ್ಕೋತೀನಿ. ಇಲ್ಲಿ ನಾನು ಉಪ್ಪಿನಕಾಯಿ ಮಾಡೋದಕ್ಕೆ ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡೇನಿ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಳತ್ತೇನಿ. ಸಾಸಿವೆ ನೀವು ಉಪ್ಪಿನಕಾಯಿ ಎಷ್ಟು ಹಾಕ್ತಿರ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್. ನಾನಿಲ್ಲಿ ಇಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಸಾಸಿವೆನ ಚೆನ್ನಾಗಿ ಒಂದು 5 ನಿಮಿಷದವರೆಗೂ ಫ್ರೈ ಮಾಡಿಕೊಂಡು ತೊಗೋಬೇಕು. ಸಾಸಿವೆ ಚೆನ್ನಾಗಿ ಹುರಿದ ನಂತರ ನಾನೊಂದು ಪ್ಲೇಟಿಗೆ ತೆಗೆದು ಇಟ್ಕೊಳಕತ್ತೀನಿ. ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಮೆಂತ್ಯ ಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳನ್ನು ಹಾಕಿಬಿಟ್ಟು ಅವನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಹುರಿದು ತಗೋಬೇಕು. ಇವು ಕೂಡ ಹುರಿದ ನಂತರ ನಾವು ಅದೇ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲೇ ಒಂದು ಮಿಕ್ಸಿ ಜಾರ್ನ ತೊಗೊಂಬಿಟ್ಟು ಅದಕ್ಕೆ ನಾವು ಹುರಿದು ಇಟ್ಕೊಂಡಿರ್ತಕ್ಕಂಥ ಸಾಸಿವೆ ಮತ್ತು ಮೆಂತ್ಯ ಕಾಳನ್ನು ಎರಡನ್ನೂ ಸೇರಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ತೊಗೋಬೇಕು. ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬೆಟ್ಟದ ನೆಲ್ಲಿಕಾಯಿಗೆ ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನಾನಿಲ್ಲಿ ಇಷ್ಟು ನೆಲ್ಲಿಕಾಯಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದೇ ರೀತಿ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾ ಇಲ್ಲಿ ಸಕ್ಕರೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಾಕತ್ತೀನಿ. ನೆಕ್ಸ್ಟ್ ಇಲ್ಲೇ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಮಸಾಲೆನೂ ಕೂಡ ಹಾಕಾಕತ್ತೀನಿ. ಎಲ್ಲನೂ ಹಾಕಿದ ಮೇಲೆ ಒಂದು ಸಲ ಈ ಥರ ಸ್ಪೂನಿಂದ ಕಲಸ್ಕೊಂಡ ತಗೋಬೇಕು. ಎಲ್ಲ ಮಸಾಲೆನೂ ನೆಲ್ಲಿಕಾಯಿ ಜೋಡಿ ಆರಾಮಾಗಿ ಮಿಕ್ಸ್ ಆಗಬೇಕಾ, ಆ ರೀತಿ ಕಲಸ್ಕೊಂಡು ತಗೋಬೇಕು. ಕರೆಕ್ಟಾಗಿ ಕಲಸಿದ ನಂತರ ನಾವೊಂದು ಅರ್ಧ ಲಿಂಬೆ ಹೋಳನ್ನು ಹಾಕ್ತಾಯಿದ್ದೀನಿ. ಈ ಥರ ಲಿಂಬೆ ರಸ ಹಾಕೋದ್ರಿಂದ ನೆಲ್ಲಿಕಾಯಿ ಸ್ವಲ್ಪ ಕಹಿ ಕಹಿ ಇರ್ತಾವಲ್ಲ, ಹಂಗಾಗಿ ರುಚಿ ಆಗ್ತಾವ ಅಂತೇಳಿ ಲಿಂಬೆ ರಸನ ಹಿಂಡಬೇಕು. ಲಿಂಬೆ ರಸನ ಹಾಕಿದ ಮೇಲೆ ಈ ಥರ ಒಮ್ಮೆ ಕಲಸ್ಕೋಬೇಕು. ಎಲ್ಲ ಕಲಸ್ಕೊಂಡ್ಮ್ಯಾಗ ಒಲೆ ಮ್ಯಾಗ ಒಂದು ಪ್ಯಾನ್ ಇಟ್ಟ ಅದ್ರೊಳಗೆ ಸ್ವಲ್ಪ ಎಣ್ಣೆನ ಹಾಕಾಕತ್ತೇನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾದ ನಂತರ ನಾನಿಲ್ಲೇ ಸ್ವಲ್ಪ ಹಿಂಗನ ಹಾಕಾಕತ್ತೀನಿ.
ಒಂದು ಚಿಟಿಕೆ ಅಷ್ಟು ಹಿಂಗನ್ನ ಈ ರೀತಿ ಎಣ್ಣೆ ಕಾದ್ಮೇಲೆ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ಇನ್ನೂ ಜಾಸ್ತಿನೇ ಇರತ್ತಂತ ಹೇಳ್ಬೋದು. ಫ್ರೈ ಆದಮೇಲೆ ನಾವು ಕಲಸಿ ಇಟ್ಕೊಂಡಿರ್ತಕ್ಕಂಥ ಉಪ್ಪಿನಕಾಯಿಗೆ ಹಾಕಬೇಕು. ಹಾಕಿದ್ಮೇಲೆ ಒಮ್ಮೆ ಚಂದಾಗೆ ಕಲಸ್ಕೋಬೇಕು. ಉಪ್ಪಿನಕಾಯಿ ಅಂತೂ ರೆಡಿ ಆದ್ವ. ನಾವು ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಸಾಕು, ಒಂದು ತಿಂಗಳವರೆಗೂ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಸೊ ಹಂಗಾರೆ ಎಲ್ಲರೂ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿನ ಮನ್ಯಾಗ ಸುಲಭವಾಗಿ ಯಾವ ರೀತಿ ಹಾಕೋದಂತ ನೋಡ್ಕೊಂಬಂದ್ರಲ್ಲ, ಇನ್ನೂ ಯಾಕೆ ತಡ ಮಾಡಕತ್ತೀರಿ? ನೀವು ನಿಮ್ಮ ಮನ್ಯಾಗ ಈ ರೆಸಿಪಿನ ಒಂದು ಸತ ಟ್ರೈ ಮಾಡಿರಿ, ಹೆಂಗಾಗಿದಾವ ಅಂತ ಹೇಳಿ ಕಮೆಂಟ್ ಮಾಡಿರಿ. ಅದ್ರ ಜೊತೆ ಒಂದು ಲೈಕ್ ಮತ್ತು ಶೇರ್ ಮಾಡಿರಿ. ಇದೇ ರೀತಿಯ ಹೊಸ ಹೊಸ ವೀಡಿಯೋಗಳನ್ನ ನೋಡಬೇಕಾದ್ರೆ ಉತ್ತರ ಕರ್ನಾಟಕದ ರೆಸಿಪಿಗಳ್ನೆಲ್ಲಾನು ನೀವು ನೋಡ್ಬೇಕಂತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿ ಇರುವ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಧನ್ಯವಾದಗಳು.